ಹಿಂದಿನ ಭಾಗದಲ್ಲಿ ಆರ್ತಿ ತನ್ನೆಲ್ಲ ಕನಸುಗಳನ್ನ ಜೊತೆಗೆ ತಗೊಂಡು ಗಂಡನ ಮನೆಗೆ ಗಂಡನ್ನ ನಂಬಿ ಬಂದಿರ್ತಾಳೆ. ಆದ್ರೆ ಸುಶಾಂತ್ ಮೊದಲನೇ ರಾತ್ರಿನೇ ಆರ್ತಿಗೆ ತುಂಬಾ ದೊಡ್ಡ ಶಾಕ್ ಕೊಡ್ತಾನೆ. ನಿನ್ನಂತವಳನ್ನ ಮದುವೆ ಆಗೋದಕ್ಕೆ ನನಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ನೀನ್ ಚೆನ್ನಾಗಿಲ್ಲ, ನಿನ್ ಬಣ್ಣ ಚೆನ್ನಾಗಿಲ್ಲ, ನೀನ್ ನನಗ್ ಬೇಡ, ನನ್ನಿಂದ ದೂರ ಹೋಗು, ನಾನು ಡಿವೋರ್ಸ್ ಕೊಡ್ತೀನಿ ಅಂತ ಅದೇ ರಾತ್ರಿನೇ ಹೇಳ್ತಾನೆ. ಅವಳಿಗೆ ಆಕಾಶನೇ ತಲೆ ಮೇಲೆ ಬಿದ್ದಾಗತ್ತೆ. ಮುಂದೆ ಏನ್ ಮಾಡ್ತಾಳೆ? ಇವಾಗ ಗಂಡ ಈಗ ದಿಢೀರಾಗಿ ನನಗ್ ನೀನ್ ಬೇಡ ಅಂತ ಹೇಳ್ದ, ಹಾಗಾಗಿ ಅವಳು ಗಂಡನಿಂದ ದೂರ ಆಗ್ತಾಳೋ ಅಥವಾ ಹೇಗಾದ್ರೂ ಮಾಡಿ ಗಂಡನ ಮನವೊಲಿಸ್ಕೋತಾಳೋ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅಯ್ಯೋ, ಅತ್ತೆ ನೋಡಿದ್ರೆ ಇಲ್ಲೇ ಇದ್ದಾರೆ. ಇವಾಗ ಏನಾದರೂ ಕೇಳಿದ್ರೆ ನಾನು ಏನಂತ ಹೇಳಿ? ನಿನ್ನೆ ರಾತ್ರಿ ನೋಡಿದ್ರೆ ಸುಶಾಂತ್ ಅಷ್ಟೆಲ್ಲ ರಾಮಾಯಣ ಮಾಡಿದ್ದಾರೆ. ಇವಾಗ ಅತ್ತೆ ಏನ್ ಹೇಳ್ತಾರೋ ಏನೋ, ನಾನು ಏನಂತ ಉತ್ತರ ಕೊಡ್ಲಿ? ಅಮ್ಮ ಆರ್ತಿ, ಆರ್ತಿ, ಅದು ಕ್ಷಮಿಸಿ ಅತ್ತೆ, ಒಂದ್ ಸ್ವಲ್ಪ ಲೇಟಾಗಿ ಎದ್ಬಿಟ್ಟೆ ಅನ್ಸುತ್ತೆ. ನಿನ್ನೆ ಮಲ್ಗೋದು ಲೇಟ್ ಆಗಿತ್ತು, ಹಾಗಾಗಿ ನಿದ್ದೆ ಲೇಟಾಗಿ ಎಚ್ಚರ ಆಗ್ಬಿಡ್ತು. <laughs> ಪರವಾಗಿಲ್ಲ ಬಿಡಮ್ಮ, ನಾನು ಇದೇ ಏಜ್ನ ದಾಟ್ ಬಂದಿರೋದಲ್ವಾ, ಮದ್ವೆ ಆದ್ಮೇಲೆ ಇದೆಲ್ಲ ಮಾಮೂಲಿ. ನಾನು ನೀನ್ ಲೇಟಾಗೆದ್ದೆ ಅಂತ ಬೇಜಾರೇನ್ ಮಾಡ್ಕೊಂಡಿಲ್ಲ, ಕೋಪನೂ ಮಾಡ್ಕೊಂಡಿಲ್ಲ, ನೀನ್ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ. ಅಯ್ಯೋ, ಅದ ಅದ ಹಾಗಲ್ಲ ಅತ್ತೆ, ಅದ್ ಏನ್ ಹೇಳೋದಕ್ ಬಂದೆ ಅಂದ್ರೆ, ಅಯ್ಯೋ ಆರ್ತಿ, ಯಾಕೆ ಅದನ್ನೇ ಸಮರ್ಥನೆ ಮಾಡ್ಕೊಳ್ತಿದ್ಯಾ? ನಾನು ಹೋಗ್ಲಿ ಬಿಡು ಪರವಾಗಿಲ್ಲ ಅಂತ ಹೇಳ್ದೆ ತಾನೆ, ಅದನ್ ಬಿಡು. ನಾನೇನಕ್ ಕರ್ದೆ ಗೊತ್ತಾ? ನೀವು ಮದ್ವೆ ಆಗಿ ಇನ್ನ ನಾಲ್ಕು ದಿನ ಆಗಿದೆ, ನಿನ್ನೆ ತಾನೇ ಫಸ್ಟ್ ನೈಟ್ ಕೂಡ ಆಗಿರೋದಲ್ವಾ? ಹೊಸ ಜೋಡಿಗಳು ಮೊದಲನೇ ರಾತ್ರಿ ಮುಗಿದ್ಮೇಲೆ ದೇವಸ್ಥಾನಕ್ಕೆ ಹೋಗ್ ಬರ್ಬೇಕು, ಅದು ನಮ್ಮನೆ ಸಂಪ್ರದಾಯ. ಹಾಗಾಗಿ ಗಂಡ ಹೆಂಡತಿ ಇಬ್ರು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗ್ ಬನ್ನಿ ಅಂತ ಹೇಳ್ಬೇಕು ಅಂತ ಕರ್ದೆ ಅಷ್ಟೇ. ನಿಮ್ ಮಗನಿಗೆ ನನಗೆ ಮದ್ವೆ ಒಂದೇ ಆಗಿರೋದು, ನಾವಿಬ್ರು ಮದ್ವೆ ಆಗಿದೀವಲ್ಲ ಅಂತ ಗಂಡ ಹೆಂಡತಿ ಅಂತ ಹೇಳ್ಕೋಬೇಕಷ್ಟೆ. ಆದ್ರೆ ಗಂಡ ಹೆಂಡತಿ ಮಧ್ಯೆ ಇರೋ ಯಾವ ಸಂಬಂಧನೂ ನಮ್ಮ ಮಧ್ಯೆ ಇಲ್ಲ ಅತ್ತೆ. ಅದನ್ನ ನಿಮ್ಗೆ ಹೇಗೆ ಹೇಳಿ? ನಾವಿವಾಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದ್ರು ದೇವ್ರು ಕೂಡ ಮೆಚ್ಕೊಳ್ಳಲ್ಲ. ಅರೆ ಏನಮ್ಮ ಆರ್ತಿ, ಏನ್ ಯೋಚನೆ ಮಾಡ್ತಿದ್ಯಾ? ನಾನ್ ಮಾತಾಡ್ತಾನೆ ಇದ್ದೀನಿ, ನೀನ್ ತಲೆ ಬಗ್ಸ್ಕೊಂಡು ಏನೋ ಯೋಚನೆಲಿ ಮುಳುಗೋಗಿದ್ಯಾ? ಏನಾಯ್ತಮ್ಮ? ಹಾ, ಏನಿಲ್ಲ ಅತ್ತೆ. ಸರಿ ಅತ್ತೆ, ನೀವ್ ಹೇಳ್ದಾಗೆ ದೇವಸ್ಥಾನಕ್ಕೆ ಹೋಗ್ ಬರ್ತೀವಿ. ಏನ್ ಗೊತ್ತಾ ಆರ್ತಿ, ಯಾವಾಗ್ಲೂ ನನ್ ಮಗ ಸುಶಾಂತ್ ಇದಾನಲ್ಲ, ಅವನು ನನಗಿಂತನೂ ಬೇಗ ಎದ್ದು ಬಾಗ್ಲೆಲ್ಲ ಗುಡ್ಸಿರ್ತಿದ್ದ ಗೊತ್ತಾ? ಇವಾಗ ನೋಡು, ನಿನ್ನೆ ಫಸ್ಟ್ ನೈಟ್ ಮಾಡ್ಕೊಂಡಿದ್ದೆ ಮಾಡ್ಕೊಂಡಿದ್ದು, ಇನ್ನು ಎದ್ದು ಇಲ್ಲ ಅನ್ಸತ್ತೆ. ಹೋಗಮ್ಮ, ಹೋಗಿ ಅವನ್ನ ಎಬ್ಸಿ ಬೇಗ ರೆಡಿ ಆಗೋದಕ್ಕೆ ಹೇಳು. ಫಸ್ಟ್ ನೈಟಾ? ಅವ್ರು ನನ್ನ ರೂಮಲ್ಲಿ ಇದ್ರೆ ತಾನೆ ಫಸ್ಟ್ ನೈಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ನಿನ್ನೆ ರಾತ್ರಿ ಹೋದವರು ಇನ್ನೂ ಬಂದಿಲ್ಲ, ನೀವು ನೋಡಿದ್ರೆ ಎಬ್ಸು ಅಂತ ಹೇಳ್ತಿದ್ದೀರ. ಇಲ್ದೇ ಇರೋ ಮನುಷ್ಯನ ಹೇಗ್ ತಾನೇ ಎಬ್ಸೋದಕ್ಕಾಗತ್ತೆ?
ಯಾಕಮ್ಮ ಆರ್ತಿ, ಅವಾಗಿಂದ ತುಂಬಾ ಯೋಚನೆ ಮಾಡ್ತಿದ್ಯಾ? ಏನು ಮನೆ ನೆನ್ಪಾಗ್ತಿದ್ಯಾ? ಅಮ್ಮ ನೆನ್ಪಾಗ್ತಿದಾರ ನಿನ್ಗೆ? ಯಾಕೆ, ಏನಾಯ್ತು? ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಅತ್ತೆ. ನಿಮ್ಮಂತ ಅತ್ತೆ ಇರುವಾಗ ತವ್ರ ಮನೆ ಹೇಗ್ ನೆನ್ಪಾಗತ್ತೆ ಹೇಳಿ? ಸರಿ, ನಾನು ನಿಮ್ ಮಗ ಒಳಗ್ ಮಲ್ಕೊಂಡಿದ್ದಾರೆ, ಅವ್ರನ್ನ ಎಬ್ಬಿಸ್ಬಿಟ್ಟು ಸ್ನಾನ ಕಳಿಸ್ತೀನಿ. ಇಬ್ರು ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗ್ ಬರ್ತೀವಿ. ಛೇ, ಅವರಿಗೆ ನನ್ ಮುಖ ನೋಡೋದಕ್ಕೆ ಇಷ್ಟ ಇಲ್ಲ. ಹೀಗಿರುವಾಗ ಅವರು ನನ್ ಜೊತೆ ದೇವಸ್ಥಾನಕ್ಕೆ ಬರ್ತಾರ? ಅಲ್ಲ, ನಿನ್ನೆ ರಾತ್ರಿ ಹೋದರು ಇನ್ನು ಮನೆಗೆ ವಾಪಸ್ ಬಂದಿಲ್ಲ. ಹೀಗಿರುವಾಗ ನಾನಾದ್ರೂ ಅವ್ರನ್ನ ದೇವಸ್ಥಾನಕ್ಕೆ ಹೇಗ್ ಕರ್ಕೊಂಡು ಹೋಗೋದಕ್ಕಾಗತ್ತೆ? ಎಬ್ಸೋದಾದ್ರೂ ಎಲ್ಲಿಂದ? ಅತ್ತೆಗೆ ಅವರು ರೂಮಲ್ಲಿ ಇಲ್ಲ ಅಂತ ಹೇಳ್ಬಿಟ್ರೆ ಅವ್ರು ತುಂಬಾನೇ ಬೇಜಾರ್ ಮಾಡ್ಕೋತಾರೆ. ಇವಾಗ ಏನ್ ಮಾಡ್ಲಿ ನಾನು? ಸರಿ, ಫೋನ್ ಮಾಡ್ತೀನಿ. ಅರೆ, ಇದೇನೋ ಇದು? ನೀನು ಹೊರಗಡೆಯಿಂದ ಬರ್ತಾ ಇದ್ಯಾ? ನಿನ್ ಹೆಂಡತಿ ನೋಡಿದ್ರೆ ಒಳಗ್ ಮಲ್ಗಿದಾನೆ, ಎಬ್ಬಿಸ್ತೀನಿ ಅಂತ ಒಳಗ್ ಹೋದ್ಲು.
ಅ- ಅ- ಅದು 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 ಅಮ್ಮ, ಅದೇನ್ ಗೊತ್ತಾ, ಅದು
ಅಯ್ಯೋ ಅದೇನೋ ಅದು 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 ಅಂತ ರಾಗ ಸೆಳೀತಾ ಇದ್ಯಾ ಅಲ್ವೋ? ನಿನ್ನೆ ರಾತ್ರಿ ರೂಮಿಗೆ ಹೋಗುವಾಗ ನಾನ್ ನೋಡಿದೀನಿ ನಿನ್ನ. ನೀನೆಷ್ಟೊತ್ತಿಗೆ ಬೆಳಗ್ಗೆ ಎದ್ದು ಹೋದೆ ಹೊರಗೆ? ಅಲ್ಲ, ಇವಾಗ ಹೇಗ್ ವಾಪಸ್ ಬರ್ತಿದ್ಯಾ? ನಿನ್ ಹೆಂಡತಿ ನೋಡಿದ್ರೆ ಇಲ್ಲ ಒಳಗ್ ಮಲ್ಗಿದ್ದಾರೆ, ನಾನು ಹೋಗಿ ಎಬ್ಬಿಸ್ತೀನಿ ಅಂತ ಒಳಗ್ ಹೋದ್ಲು. ಅಯ್ಯೋ ಅತ್ತೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಅವರು ನಾನು ಹೇಳೋದಕ್ಕಿಂತ ಮೊದ್ಲೇ ಎದ್ದು ಹೊರಗೆ ಹೋಗಿದ್ರು, ನಾನು ಅದನ್ನ ಅಬ್ಸರ್ವ್ ಮಾಡಿಲ್ಲ. ಅದ್ ಯಾವ್ದೋ ಜ್ಞಾನದಲ್ಲಿ ನಿಮ್ಮ ಹತ್ರ ಬಂದು ಒಳಗ್ ಮಲಗಿದ್ದಾರೆ ಅಂತ ಹೇಳ್ಬಿಟ್ಟೆ, ನನ್ನ ಕ್ಷಮಿಸ್ಬಿಡಿ. ಓ ಹೌದಾ? ಅಲ್ವೋ, ಅದನ್ನ ಹೇಳೋದಕ್ಕೆ ಏನೋ ಸಮಸ್ಯೆ ನಿನ್ಗೆ? ಅವಾಗಿಂದ ಅದು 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 ಅಂತ ರಾಗ ಸೆಳಿತಿದ್ಯಲ್ಲ. ಮಗ್ನೆ, ನೀನು ಮತ್ತೆ ನಿನ್ ಹೆಂಡತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ರೋ. ನಾನು ನನ್ ಮಗ್ನಿಗೆ ಒಳ್ಳೆ ಹುಡುಗಿ ಸಿಕ್ಕರೆ ದೇವಸ್ಥಾನಕ್ಕೆ ಪೂಜೆ ಕಳಿಸ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದೆ. ಅದು ಅಲ್ದೇನೆ ನಮ್ ಫ್ಯಾಮಿಲಿಲಿ ಹೊಸ ಜೋಡಿಗಳು ಮದ್ವೆ ಆಗೋ ನಾಲ್ಕೇ ದಿನಕ್ಕೆ ಈ ಫಸ್ಟ್ ನೈಟ್ ಎಲ್ಲ ಮುಗಿದ್ಮೇಲೆ ದೇವಸ್ಥಾನಕ್ಕೆ ಹೋಗೋದು ಆಚಾರ ಕಣೋ.
ಅಯ್ಯೋ, ಅದಕ್ಕೇನಂತಮ್ಮ ಇಷ್ಟೊಂದು ಕೇಳ್ಕೊಳ್ಳೋದೇನಕ್ಕೆ? ದೇವಸ್ಥಾನಕ್ಕೆ ತಾನೆ, ನಾನು ನನ್ನ ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ. ನನ್ನ ಹೆಂಡ್ತಿನ ಕರ್ಕೊಂಡು ಹೋಗ್ದೆ ಇನ್ ಯಾರನ್ನ ಕರ್ಕೊಂಡು ಹೋಗೋಕ್ಕಾಗುತ್ತೆ ಹೇಳು?
ಅಯ್ಯೋ, ಇವ್ರೇನ್ ಹೀಗ್ ಮಾತಾಡ್ತಿದಾರೆ? ಅತ್ತೆ ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳಿದ್ರೇನೆ ಕೋಪ ಮಾಡ್ಕೊಂಡು ಹೋಗಲ್ಲ ಅಂತ ಹೇಳ್ತಾರೇನೋ ಅನ್ಕೊಂಡಿದ್ದೆ. ಆದ್ರೆ ಇವ್ರೇನು ದಿಢೀರಂತ ನನ್ನ ಹೆಂಡ್ತಿನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಒತ್ತಿ ಒತ್ತಿ ಹೇಳ್ತಾ ಇದಾರೆ. ಅಲ್ಲ, ಇವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ. ರಾತ್ರಿ ನೋಡಿದ್ರೆ ನಾನು ಇಷ್ಟ ಇಲ್ಲ, ನನ್ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ರು. ಅಷ್ಟೆಲ್ಲ ಜಗಳ ಮಾಡಿ ರಂಪ ಮಾಡಿದ್ರು. ಇವಾಗ ದಿಢೀರಂತ ಏನು ಇಷ್ಟೊಂದು ಬದಲಾವಣೆ?
ಆರ್ತಿ, ಏನಿದು? ಏನೋ ಯೋಚನೆ ಮಾಡ್ತಾ ಹಾಗೆ ನಿಂತ್ಬಿಟ್ಟೆ. ಬೇಗ ಹೋಗ್ಬಿಟ್ಟು ಸ್ನಾನ ಮಾಡಿ ರೆಡಿಯಾಗು. ನಾನು ಸ್ನಾನ ಮಾಡ್ಬೇಕು, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಇಬ್ರು.
ಹಾ ಹಾ ರೀ, ನಾನು ಇವಾಗ್ಲೇ ಹೋಗಿ ಸ್ನಾನ ಮಾಡ್ಬಿಟ್ಟು ರೆಡಿ ಆಗ್ತೀನಿ.
ಅಮ್ಮ, ನಮ್ ಜೊತೆ ನೀನು ಬರ್ತೀಯಾ? ಎಲ್ರೂ ಒಟ್ಟಿಗೆ ಹೋಗ್ಬರೋಣ.
ಅಯ್ಯೋ ಗಂಡ ಹೆಂಡತಿ ನಿಮ್ಮಿಬ್ರು ಮಧ್ಯೆ ನಾನೇನಕ್ಕೋ, ಹೊಸ ಜೋಡಿಗಳು ಆರಾಮಾಗಿ ಮಾತಾಡ್ಕೊಂಡು ಇಬ್ರು ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗ್ಬನ್ನಿ. ನಾನ್ ಬೇಕಾದ್ರೆ ಇನ್ನೊಂದ್ಸರಿ ಯಾವತ್ತಾದ್ರೂ ಹೋದ್ರೆ ಆಯ್ತು.
ಸರಿ ಹಾಗಾದ್ರೆ ನಾನು ಸ್ನಾನ ಮಾಡ್ಬೇಕು, ರೆಡಿ ಆಗ್ಬೇಕು, ತುಂಬಾ ಕೆಲ್ಸ ಇದೆ. ನಾನು ಹೋಗ್ತೀನಿ, ನೀನು ಹೋಗಿ ತಿಂಡಿ ರೆಡಿ ಮಾಡು.
ಅಬ್ಬಾ ದೇವ್ರೆ ದೇವ್ರೆ, ನಿನ್ ದಯೆಯಿಂದ ನನ್ ಮಗ ಸೊಸೆ ನೂರ್ ಕಾಲ ಹೀಗೆ ಖುಷಿ ಖುಷಿಯಾಗಿ ಸಂತೋಷವಾಗಿ ಗಂಡ ಹೆಂಡತಿನ ವಹಿಸ್ಕೊಂಡು ಹೆಂಡತಿ ಗಂಡನ ವಹಿಸ್ಕೊಂಡು ಬದುಕೋ ಹಾಗೆ ಮಾಡಪ್ಪ. ಅಷ್ಟೇ ನಾನ್ ಬೇಡ್ಕೊಳ್ಳೋದು. ನನ್ ಮಗ ಸೊಸೆ ನನ್ ಕಣ್ಣೆದ್ರಿಗೆ ಖುಷಿಯಾಗಿದ್ರೆ ಅಷ್ಟೇ ಸಾಕು ನನ್ಗೆ. ರೀ, ನಿನ್ನೆ ನೀವು ಮಾತಾಡಿದೆಲ್ಲ ನಿಜ ಅನ್ಕೊಂಡು ನಾನು ತುಂಬಾನೇ ಬೇಜಾರ್ ಮಾಡ್ಕೊಂಡೆ. ಆದ್ರೆ ನೀವು ಇವತ್ ಬೆಳಗ್ಗೆ ಅತ್ತೆ ಎದ್ರಿಗೆ ಹೇಳಿದ್ ಕೇಳಿ ನನಗೆ ತುಂಬಾನೇ ಖುಷಿ ಆಯ್ತು. ನಾನು ನಿಮ್ಮನ್ನ ಒಂದ್ ಸ್ವಲ್ಪ ಕೋಪ ಮಾಡ್ಕೊಂಡ್ರಿ ಅಂತ ಎಷ್ಟು ತಪ್ಪಾಗಿ ತಿಳ್ಕೊಂಡೆ ಅಂತ ನನಗೆ ಬೇಜಾರಾಯ್ತು. ಇವತ್ತು ಅತ್ತೆ ದೇವಸ್ಥಾನಕ್ಕೆ ಹೋಗ್ಬನ್ನಿ ಅಂದಾಗ ನೀವು ಖಂಡಿತ ನನ್ನ ಜೊತೆ ಬರ್ತೀನಿ ಅಂತ ಹೇಳ್ತೀರಾ ಅಂತ ಅಂದ್ಕೊಂಡೇ ಇರ್ಲಿಲ್ಲ. ಆದ್ರೆ ನೀವು ಅತ್ತೆ ಒಂದೇ ಒಂದ್ ಮಾತು ದೇವಸ್ಥಾನಕ್ಕೆ ಹೋಗ್ಬನ್ನಿ ಅಂತ ಹೇಳಿದ್ದಕ್ಕೆ ನನ್ನ ಹೆಂಡತಿನ ಕರ್ಕೊಂಡು ನಾನೇ ಹೋಗ್ತೀನಿ ಅಂತ ಹೇಳಿದ್ರಲ್ಲ, ಆ ಮಾತು ಕೇಳಿಸ್ಕೊಂಡು ನನ್ಗೆ ಎಷ್ಟು ಖುಷಿ ಆಯ್ತು ಗೊತ್ತಾ? ನೀವು ನನ್ನ ಹೆಂಡತಿ ಅಂತ ಒಪ್ಕೋತಿರೋ ಇಲ್ವೋ ಅಂತ ನಿನ್ನೆ ರಾತ್ರಿ ತುಂಬಾ ಟೆನ್ಷನ್ ಆಗಿದೆ. ಆದ್ರೆ ನೀವು ಇವತ್ ಬೆಳಗ್ಗೆನೆ ನನ್ನ ಹೆಂಡತಿ ಅಂತ ಬಾಯಿ ತುಂಬಾ ಹೇಳಿದ್ರಲ್ಲ, ಅದನ್ನ ಕೇಳಿಸ್ಕೊಂಡೆ ನನಗೆ ತುಂಬಾ ಸಂತೋಷ ಆಯ್ತು ರೀ. ಆದ್ರೂ ನೀವು ನಿನ್ನೆ ರಾತ್ರಿ ಯಾಕೆ ಹಾಗೆಲ್ಲ ನಡ್ಕೊಂಡ್ರಿ ಅಂತ ನನ್ಗೆ ಅರ್ಥನೇ ಆಗಿಲ್ಲ ರೀ. ನಾನ್ ಮಾತಾಡ್ತಾನೆ ಇದ್ದೀನಿ, ನೀವೇನೂ ಮಾತಾಡ್ತಾನೆ ಇಲ್ಲ. ಅರೆ ಇದ್ಯಾಕ್ರಿ, ದೇವಸ್ಥಾನ ರೈಟ್ ಸೈಡಲ್ಲಿ ಬರುತ್ತೆ ತಾನೆ, ನೀವು ಲೆಫ್ಟ್ ಸೈಡಲ್ಲಿ ಹೋಗ್ತಾ ಇದ್ದೀರಾ ಯಾಕೆ? ಛೇ, ಅವಾಗಿಂದ ಮಾತಾಡ್ತಾನೆ ಇದ್ದೀನಿ, ಇವ್ರೇನು ರಿಯಾಕ್ಟೇ ಆಗ್ತಿಲ್ಲ. ನಾನು ಹೇಗೆ ಮಾತಾಡ್ಲಿ, ಒಬ್ಳೆ ವಟ ವಟ ಅಂತಾನೆ ಇದ್ದೀನಿ, ಆದ್ರೂ ಒಂದು ಮಾತಾಡ್ತಾ ಇಲ್ಲ. ಸೈಲೆಂಟ್ ಆಗಿರೋದೇ ಒಳ್ಳೇದು. ಅರೆ ಇದೇನ್ರಿ ಇದು, ದೇವಸ್ಥಾನಕ್ಕೆ ಅಂತ ಹೇಳಿ ಕರ್ಕೊಂಡ್ ಬಂದ್ರಿ, ಆದ್ರೆ ಇದ್ಯಾವ್ದೋ ಆಫೀಸಿಗೆ ಕರ್ಕೊಂಡ್ ಬಂದಿದ್ದೀರಾ?
<laughs> ಏನು ಸ್ವಲ್ಪ ನಿನ್ ಜೊತೆ ಚೆನ್ನಾಗಿ ಮಾತಾಡಿದ ಕೂಡ್ಲೇನೆ ನಿನ್ ಜೊತೆ ಸಂಸಾರ ಮಾಡ್ತೀನಿ ಅನ್ಕೊಂಡ್ಬಿಟ್ಯಾ ಹೇಗೆ?
ಏನು ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ? ಏನಾಯ್ತ್ರಿ? ಅವಾಗಷ್ಟೇ ನನ್ ಜೊತೆ ಅಷ್ಟ್ ಚೆನ್ನಾಗಿ ಮಾತಾಡಿದ್ರಿ, ನನ್ನ ಹೆಂಡತಿನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ನೀವೇ ಅತ್ತೆಗೆ ಹೇಳಿ ಕರ್ಕೊಂಡ್ ಬಂದ್ರೆ ಇವಾಗ ಯಾಕ್ರಿ ಹೀಗ್ ಮಾತಾಡ್ತಿದ್ರಾ?
ಇನ್ನೇನೇ ಮಾಡ್ಲಿ, ಅಮ್ಮನೆದ್ರಿಗೆ ನನಗ್ ನೀನ್ ಇಷ್ಟ ಇಲ್ಲ, ಇಷ್ಟ ಇಲ್ದೇನೆ ಮದ್ವೆ ಆಗಿದ್ದೀನಿ, ನಿನ್ನನ್ನ ನನ್ನಿಂದ ದೂರ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೀನಿ ಅಂತ ತೋರ್ಸ್ಕೋಬೇಕಿತ್ತೇನೆ. ನೋಡು, ನೀನ್ ನನಗೆ ಯಾವತ್ತೂ ಇಷ್ಟ ಆಗಲ್ಲ, ನಿನ್ನ ನೆರಳು ಕಂಡ್ರೇನೆ ನನ್ಗಾಗಲ್ಲ. ನೀನ್ ನನ್ ಕಣ್ಣೆದ್ರಿಗೆ ಬಂದ್ರೆ ಮೈಯೆಲ್ಲ ಉರ್ದೋಗುತ್ತೆ. ಆದ್ರೆ ಏನ್ ಮಾಡ್ಲಿ, ಅಮ್ಮಂಗೋಸ್ಕರ, ಅಮ್ಮಂಗೊಬ್ಳಿಗೋಸ್ಕರ ನಿನ್ನನ್ನ ಸಹಿಸ್ಕೋತಾ ಇದ್ದೀನಿ. ಆದಷ್ಟು ಬೇಗ ನಿನ್ನನ್ನ ನನ್ನಿಂದ ದೂರ ಮಾಡ್ಕೋತೀನಿ, ಡಿವೋರ್ಸ್ ಕೊಟ್ಟು ನಿನ್ ಜೀವನ ನೀನ್ ನೋಡ್ಕೊಳ್ಳೋ ಹಾಗೆ ಮಾಡ್ತೀನಿ ಅಂತ ಹೇಳಿದ್ದೆ ತಾನೇ. ಅದೇ ಕಾರಣಕ್ಕೆ ಅದಕ್ಕೇನೆ ಇವತ್ತು ಇಲ್ಲಿ ಕರ್ಕೊಂಡ್ ಬಂದಿರೋದು. ದೇವಸ್ಥಾನ ಗೀವಸ್ಥಾನ ಎಲ್ಲಿಗೂ ಇಲ್ಲ, ನಾನ್ ಕರ್ಕೊಂಡ್ ಬಂದಿದ್ದು ಇಲ್ಲಿಗೆ. ಆದ್ರೆ ಅಮ್ಮ ನನ್ನ ಹತ್ರ ದೇವಸ್ಥಾನ ಅಂತಾನೆ ಹೇಳ್ಬೇಕು.
ಏನ್ರಿ ಹೇಳ್ತಿದ್ರ ನೀವು? ಅಂದ್ರೆ ನೀವು ಇವತ್ ನನ್ನ ಕರ್ಕೊಂಡ್ ಬಂದಿದ್ದು ದೇವಸ್ಥಾನಕ್ಕಲ್ಲ, ನನ್ನ ನನ್ನ ಹತ್ರ ಡಿವೋರ್ಸ್ ತಗೊಳ್ಳೋದಕ್ಕೋಸ್ಕರ ನೀವು ನಿಮ್ಮಮ್ಮನ ಹತ್ರ ಸುಳ್ಳು ಹೇಳಿ ಕರ್ಕೊಂಡ್ ಬಂದ್ರ?
ಹೌದು ಕಣೆ, ನಾನ್ ನಿನ್ನಿಂದ ಬಿಡುಗಡೆ ಪಡಿಬೇಕಂತಾನೆ ಇಲ್ಲಿ ಕರ್ಕೊಂಡ್ ಬಂದಿದ್ದು. ಏನ್ ಮಾಡ್ಲಿ ಹೇಳು? ಆ ವಿಷಯನ ನನ್ನ ಅಮ್ಮನ ಎದುರಿಗೆ ಹೇಳಿದ್ರೆ ಅಮ್ಮನಿಗ್ ಸಂಕಟ ಆಗತ್ತೆ. ನನ್ನಮ್ಮಂಗ್ ನೋವು ಮಾಡೋ ಯಾವ ಕೆಲ್ಸನೂ ನಾನು ಅವಳೆದ್ರಿಗೆ ಮಾಡಲ್ಲ. ನೋಡು, ನನ್ನಿಂದ ನೀನ್ ದೂರ ಹೋಗ್ಲೇಬೇಕು. ಇವಾಗ ಲಾಯರ್ ಬಂದು ಕೇಳ್ತಾರೆ, ಇಬ್ರಿಗೂ ಡಿವೋರ್ಸ್ ತಗೊಳಕ್ಕೆ ಒಪ್ಗೆ ಇದೆಯಾ ಅಂತ. ನೀನ್ ಯಾವ್ದೇ ತಕರಾರು ಮಾಡ್ದೇನೆ ನನಗೂ ಒಪ್ಗೆ ಇದೆ ಅಂತ ಸಿಗ್ನೇಚರ್ ಹಾಕ್ ಕೊಡು. ನನ್ನಿಂದ ನನ್ನ ಲೈಫಿಂದ ದೂರ ಹೋಗು.
ಸುಶಾಂತ್ ಹೇಳ್ದಾಗೆ ಆರ್ತಿ ಡಿವೋರ್ಸ್ ನೋಟಿಸಿಗೆ ಸೈನ್ ಹಾಕ್ತಾಳ? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.